ಎಲ್ಲ ಬೀದರ್ನ ಮೀಡಿಯಾ ಸ್ನೇಹಿತರಿಗೆ ನಾನು ಸ್ವಾಗತಿಸ್ತಾ, ಬೀದರ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನದ ನಿಪಿ ನಿಮಿತ್ತ ಈ ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಸಮಿತಿ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜರುಗಿದ ಸಭೆಯಲ್ಲಿ ಬೀದರ್ ಜಿಲ್ಲೆಯ ಸಮಸ್ತ ನಾಗರಿಕರು, ಸಂಘ ಸಂಸ್ಥೆಗಳು, ಚಿಂತಕರು, ಸಮಾಜದ ಮುಖಂಡರು ಹಾಗೂ ಎಲ್ಲ ಓಣಿಯ ಮೆರವಣಿಗೆಯ ಸಮಿತಿ ಪದಾಧಿಕಾರಿಗಳು ಆ ಸಭೆಯಲ್ಲಿ ಕೂಡಿ ಅವತ್ತ ಒಂದು ನಿರ್ಣಯ ಬಂತು. ಪ್ರತಿ ವರ್ಷ ಸಮಾಜದಲ್ಲಿ ಒಡಕು ಮಾಡೋಂಥ ಕೆಲಸ ನಡೆದಿದೆ, ಅದಕ್ಕೆ ಯಾರು ಗುಂಪುಗಾರಿಕೆ ಬೇಡ. ಇವತ್ತು ಯಾವ ಸಮಿತಿ ಅಂಬೇಡ್ಕರ್ ಜನ್ಮೋತ್ಸವ ಮಾಡ್ತದ ಅದೇ ಸಮಿತಿ ಮುಂದೆ ಆರನೇ ಡಿಸೆಂಬರ್ ಮಾಡ್ಬೇಕಂತ ಒಂದು ನಿರ್ಣಯ ಆಯಿತು. ಆ ನಿರ್ಣಯದಂತೆ ಹೋದ ಸಮಯದಲ್ಲಿ ಏನು ಅಂಬೇಡ್ಕರ್ ಜನ್ಮೋತ್ಸವ ಸಮಿತಿ ಅದ, ನಾನು ಮಾರುತಿ ಬೌದ್ಧ ಅಧ್ಯಕ್ಷರು, ವಿಷ್ಣುವರ್ಧನ ಗೌರವ ಅಧ್ಯಕ್ಷರು, ಹೀಗೆ ನಮ್ಮ ಅನೇಕರ ಸ್ನೇಹಿತರು ಈ ಒಂದು ಸಮಿತಿಯಲ್ಲಿದ್ದಾರೆ. ಎಲ್ಲರೂ ಕೂಡ ಈ ಒಂದು ಸಮಿತಿಯಲ್ಲಿದ್ದಂಥವ್ರು ನಾವು ಈ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತ ಸಭೆ ಕರಿಬೇಕಂತ ಮತ್ತೊಂದು ಕರೆದೇ ಒಂದು ನಿರ್ಣಯ ಮಾಡಿ ಗೆಸ್ಟ್ ಯಾರಿಗೆ ಕರಿಬೇಕಂತ ಅಂಬಷ್ಟರಲ್ಲಿ ಇದ್ದೆವು. ಅಂಥದ್ರಲ್ಲೇ ಒಂದು ಕೆಲವೊಂದು ಜನ ಸಮಾಜದಾಗ ಯಾವಾಗ ನೋಡಿದಾಗ ಕೆಲವೊಂದು ಜನ ಸಹ ದಲಿತ ಬಸ ಸಂಘಟನೆಗಳ ಒಕ್ಕೂಟ ಅಂತ ಮಾಡ್ತಾರೆ. ಮತ್ತೆ ನಾವೆಲ್ಲ ಇದ್ದವ್ರು ಏನಿದ್ದೆವು, ನಾ ಇವತ್ತಿನ ತನಕ ಒಂದು ದಿವಸ ಸಮಾಜದಾಗ ಕೆಟ್ಟ ಹೆಸರು ಬೀರ್ದು ಬೀದರ್ ಜಿಲ್ಲೆಯಲ್ಲಿ ಹಿಂದಿನ ಒಂದು ಐತಿಹಾಸಿಕ ಇತಿಹಾಸ ಮಾಡಿದಂಥ ದಲಿತ ಸಮುದಾಯ ಇಲ್ಲಿ ಒಂದು ತನ್ನದೇ ಆದಂಥ ಛಾಪು ಮುಟ್ಕೊಂಡು ದಲಿತ ಸಂಘರ್ಷ ಸಮಿತಿ.